ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಕುಸ್ತಿ ಅಖಾಡ ಘೋಷಣೆ ಆದ್ಮೇಲೆ ಎಲ್ಲರೂ ಪೈಲ್ವಾನರು ರೆಡಿ ಆಗ್ತಾರೆ. ಅಖಾಡನ್ನ ಇನ್ನೂ ರೆಡಿ ಇಲ್ಲ.
ಬಟ್ ಈಗಾಗಲೇ ಜಾರಕಿಹೊಳಿ ಅವರು ಅಖಾಡ ರೆಡಿ ಮಾಡ್ತಾ ಇದ್ದಾರೆ ಸರ್.
ನಮ್ಮ ಜೊತೆಗೆ ಎಲ್ಲರೂ ಚರ್ಚೆ ಮಾಡಿದರು. ಅಂತಿಮ ತೀರ್ಮಾನ ಆಗ್ಬೇಕಾಗಿದೆ. ಅಂತಿಮ ತೀರ್ಮಾನ ಕೆಲವೇ ದಿವಸದಲ್ಲಿ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, ಸೆಪ್ಟೆಂಬರ್ ಎಲ್ಲೋ ಬದಲಾವಣೆ.
ನನಗೆ ಭವಿಷ್ಯ ಹೇಳಕ್ಕೂ ಬರೋದಿಲ್ಲ. ನನಗೆ ಭವಿಷ್ಯದ ಬಗ್ಗೆ ಹೆಚ್ಚು ಆಸಕ್ತಿನೂ ಇಲ್ಲ. ಕುಸ್ತಿ ಅಖಾಡ ಘೋಷಣೆ ಆದ್ಮೇಲೆ ಎಲ್ಲರೂ ಪೈಲ್ವಾನರು ರೆಡಿ ಆಗ್ತಾರೆ. ಅಖಾಡನ್ನ ಇನ್ನೂ ರೆಡಿ ಇಲ್ಲ.
ಬಟ್ ಈಗಾಗಲೇ ಜಾರಕಿಹೊಳಿ ಅವರು ಅಖಾಡ ರೆಡಿ ಮಾಡ್ತಾ ಇದ್ದಾರೆ ಸರ್.
ನಮ್ಮ ಜೊತೆಗೆ ಎಲ್ಲರೂ ಚರ್ಚೆ ಮಾಡಿದರು. ಅಂತಿಮ ತೀರ್ಮಾನ ಆಗ್ಬೇಕಾಗಿದೆ. ಅಂತಿಮ ತೀರ್ಮಾನ ಕೆಲವೇ ದಿವಸದಲ್ಲಿ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, ಸೆಪ್ಟೆಂಬರ್ ಎಲ್ಲೋ ಬದಲಾವಣೆ.
ನನಗೆ ಭವಿಷ್ಯ ಹೇಳಕ್ಕೂ ಬರೋದಿಲ್ಲ. ನನಗೆ ಭವಿಷ್ಯದ ಬಗ್ಗೆ ಹೆಚ್ಚು ಆಸಕ್ತಿ.
ಸರ್, ಸಚಿವ ಸ್ಥಾನ.
ಎಲ್ಲಾ ಕ್ಷೇತ್ರದಲ್ಲಿ ಎಲ್ಲಾ ಶಾಸಕರು ಅವರವರು ಶಾಸಕರು ಮಂತ್ರಿಗಳಾಗಬೇಕು ಅಂತಕ್ಕಂಥ ಅವ್ರ ಕಾರ್ಯಕರ್ತರ ಅಭಿಪ್ರಾಯ ಇರುತ್ತೆ. ಸಂದರ್ಭ ಬರಲಿ, ನೋಡೋಣ.
ಸರ್, ಎಷ್ಟು ಹಿರಿಯ ರಾಜಕಾರಣಿಗಳು
ಎಲ್ಲದಕ್ಕೂ ಕಾಲ ಸಂದರ್ಭ ಉತ್ತರ ಕೊಡುತ್ತೆ.
ಅಲ್ಲಿ ಕಾಯ್ದು
ಮಹಾರಾಷ್ಟ್ರದಲ್ಲಿ ಕನೇರಿ ಒಳಗ ಮೀಟಿಂಗ್ ಆಗಿದ್ದು ನಿಜ. ಅದು ಡಿ ಸಿ ಸಿ ಬ್ಯಾಂಕದ ಚುನಾವಣೆ ನಿಮಿತ್ತ ಅಲ್ಲ. ರಾಜ್ಯದಲ್ಲಿ ಜನಗಣತಿಯನ್ನು ಪ್ರಾರಂಭ ಇದೆ. ಜಾತಿ ಗಣತಿ, ಸಾಮಾಜಿಕ ಗಣತಿ, ಇದ್ರ ಬಗ್ಗೆ ವೀರಶೈವ ಲಿಂಗಾಯತರು ಅಂತಕ್ಕಂಥ ಏನು ಒಂದು ಸಮುದಾಯ ಇದೆ, ಆ ಒಂದು ಜಾತಿ ಗಣತಿಯಲ್ಲಿ ಏನ್ ಬರ್ಸ್ಬೇಕು ಅಂತಕ್ಕಂಥದ್ದು ಮೂಲ ಪ್ರಶ್ನೆ ಆಗಿರ್ತದೆ. ಯಾಕಂತಂದ್ರೆ ಸಬ್ಕಾಸ್ಟ್ಗಳು ಭಾಳ ಇದಾವೆ, ಉಪ ಪಂಗಡಗಳು ಉಪ ಪಂಗಡಗಳು ಬರ್ಸ್ಬೇಕು ಅಥವಾ ಒಟ್ಟಾರೆ ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಕು, ಏನ್ ಬರ್ಸ್ಬೇಕು ಅಂತಕ್ಕಂಥ ಒಂದು ಗಂಭೀರ ಸಭೆ ಅದು ಇಲ್ಲಿ ಆಗಿದೆ. ಮತ್ತು ದಾವಣಗೆರೆಯಲ್ಲಿ ಪಂಚಪೀಠಾಧೀಶರು ಕೂಡ ಒಂದು ಶೃಂಗ ಸಭೆಯನ್ನು ಕೂಡ ಮಾಡಿದ್ದಾರೆ. ಅಲ್ಲಿ ಕೂಡ ಚರ್ಚೆ ಇದೆ. ಅಂತಿಮ ತೀರ್ಮಾನಕ್ಕೆ ಬರ್ಬೇಕಾಗಿದೆ. ಜಾತಿ ಗಣತಿಯಲ್ಲಿ ಧರ್ಮ ಮತ್ತು ಜಾತಿ ಎರಡು ಕಾಲಂಗಳು ಬರುತ್ತೆ. ಧರ್ಮದ ಕಾಲಂದಲ್ಲಿ ಏನ್ ಬರ್ಸ್ಬೇಕು, ಜಾತಿ ಕಾಲಂದಲ್ಲಿ ಏನ್ ಬರ್ಸ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಎಲ್ಲರ ಮಧ್ಯದಲ್ಲಿದೆ. ಅದಕ್ಕೊಂದು ಕನ್ಕ್ಲೂಡಿಂಗ್ ಬರ್ಬೇಕಾಗಿದೆ. ಅದ್ರ ಬಗ್ಗೆ ಹೆಚ್ಚು ನಾವು ಚರ್ಚೆ ಮಾಡಿದೀವಿ. ಇವು ಚುನಾವಣೆಗಳು ಅವು ಇವು ಇನ್ನೂ ಅದ್ರ ಬಗ್ಗೆ ಬಹಳ ಗಂಭೀರವಾಗಿ ಯಾವುದು ತಗೊಂಡಿಲ್ಲ. ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಂದ ಪ್ರತಿ ಸಾರಿ ನಾವೆಲ್ಲರೂ ಒಟ್ಟಿಗೆ ಸೇರ್ಕೊಂಡು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸೇರ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಅವಿರೋಧಗಳನ್ನು ಮಾಡಿಕೊಂಡು ಅನಿವಾರ್ಯ ಆದಂತಹ ಸಂದರ್ಭದಲ್ಲಿ ಚುನಾವಣೆಗಳನ್ನ ಮಾಡಿ ಆ ಬ್ಯಾಂಕದ ಹಿತದೃಷ್ಟಿಯಿಂದ ಮತ್ತು ಬ್ಯಾಂಕದ ಏಳಿಗೆಯಾಗಿ ನಾವೆಲ್ಲರೂ ಕೂಡ್ಕೊಂಡು ಮಾಡಿರ್ತಕ್ಕಂಥ ಕೆಲಸ ಪರಂಪರೆ ನಮ್ಗೆ ಬಂದಿದೆ. ಮುಂದೆನೂ ಕೂಡ ಅದು ಆಗುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ಅದು ಸಂದರ್ಭ ಇನ್ನೂ ಬಂದಿಲ್ಲ, ಕಾಲ ಪಕ್ವವಾಗಿಲ್ಲ. ಕಾಲ ಪಕ್ವವಾದಂಥ ಸಂದರ್ಭದಲ್ಲಿ ಆ ಚುನಾವಣೆ ಬಗ್ಗೆ ನಾನು ಪ್ರತಿಕ್ರಿಯೆಯನ್ನು ಕೊಡ್ತೀನಿ.
ಸರ್, ಈಗಾಗಲೇ ಯಾವ ರೀತಿ
ತಯಾರಿ ಶುರುವಾಗುತ್ತೆ.
ಕುಸ್ತಿ ಅಖಾಡ ಘೋಷಣೆ ಆದ್ಮೇಲೆ ಎಲ್ಲರೂ ಪೈಲ್ವಾನರು ರೆಡಿ ಆಗ್ತಾರೆ. ಅಖಾಡನೇ ಇನ್ನೂ ರೆಡಿ ಇಲ್ಲ.
ಬಟ್ ಈಗಾಗಲೇ ಜಾರಕಿಹೊಳಿ ಅವರು ಅಖಾಡ ರೆಡಿ ಮಾಡ್ತಾ ಇದ್ದಾರೆ ಸರ್.
ನಮ್ಮ ಜೊತೆಗೆ ಎಲ್ಲರೂ ಚರ್ಚೆ ಮಾಡಿದರು. ಅಂತಿಮ ತೀರ್ಮಾನ ಆಗಬೇಕಾಗಿದೆ. ಅಂತಿಮ ತೀರ್ಮಾನ ಕೆಲವೇ ದಿವಸದಲ್ಲಿ ಆಗತ್ತೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, ಸೆಪ್ಟೆಂಬರ್ ಎಲ್ಲ ಬದಲಾವಣೆ.
ನನಗೆ ಭವಿಷ್ಯ ಹೇಳಕ್ಕೂ ಬರೋದಿಲ್ಲ. ನನಗೆ ಭವಿಷ್ಯದ ಬಗ್ಗೆ ಹೆಚ್ಚು ಆಸಕ್ತಿನೂ ಇಲ್ಲ.
ಸರ್, ಸಚಿವ ಸ್ಥಾನ.
ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಶಾಸಕರು ಅವರವರು ಶಾಸಕರು ಮಂತ್ರಿಗಳಾಗಬೇಕು ಅಂತಕ್ಕಂಥ ಅವ್ರ ಕಾರ್ಯಕರ್ತರ ಅಭಿಪ್ರಾಯ ಇರುತ್ತೆ. ಸಂದರ್ಭ ಬರಲಿ, ನೋಡೋಣ.
ಸರ್, ಎಷ್ಟು ಹಿರಿಯ ರಾಜಕಾರಣಿಗಳು.
ಎಲ್ಲದಕ್ಕೂ ಕಾಲ ಸಂದರ್ಭ ಉತ್ತರ ಕೊಡುತ್ತೆ.
ಅಲ್ಲಿ.